ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗೋಲು ಫುಡ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋಂತಹ ರೆಸಿಪಿ ಏನು ಗೊತ್ತಾ? ಹೆಸರು ಕಾಳಿನ ದೋಸೆ. ಹೆಸರು ಕಾಳನ್ನು ಮೊಳಕೆ ಕಟ್ಬಿಟ್ಟು ದೋಸೆನ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ನಾವೇನು ಪಡ್ಡು ದೋಸೆ ಮಾಡಲಿಕ್ಕೆ ಬಳಸ್ತಕ್ಕಂಥ ರೇಷನ್ ಅಕ್ಕಿಯನ್ನು ಎರಡರಿಂದ ಮೂರು ಸಾರಿ ವಾಶ್ ಮಾಡಿ ಇಟ್ಕೋತೀನಿ. ಹಾಗೆಯೇ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಒಂದು ಮಿನಿಮಮ್ ಆಗಿ ನಾಲ್ಕು ಗಂಟೆ ನೆನಲಿಕ್ಕೆ ಬಿಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಮೊಳಕೆ ಕಟ್ಟಿದಂತಹ ಹೆಸರು ಕಾಳನ್ನು ತಗೊಂಡಿದ್ದೀನಿ. ಎಂಟು ಗಂಟೆಗಳ ಕಾಲ ನಾನು ಹೆಸರು ಕಾಳನ್ನು ನೆನೆಲಿಕ್ಕೆ ಬಿಟ್ಟಿದ್ದೆ. ಎಂಟು ಗಂಟೆಗಳ ಕಾಲ ನೆಂದ ನಂತರ ಮೊಳಕೆ ಸಹ ಚೆನ್ನಾಗಿ ಬಂದಿದೆ. ಈಗ ನಾಲ್ಕು ಗಂಟೆ ನಂತರ ನಾನು ಅಕ್ಕಿಯನ್ನು ರುಬ್ಕೊಂಡು ಇಟ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಅಕ್ಕಿಯನ್ನು ನೀರನ್ನು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಕೊಂಡ್ಬಿಡಿ. ನಾನಿಲ್ಲಿ ಎರಡು ಸಾರಿ ಅಕ್ಕಿಯನ್ನು ರುಬ್ಕೊಂಡ್ಬಿಟ್ಟು ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನಂತರ ಅದೇ ಜಾರಲ್ಲಿ ನಾನೇನು ನೆನೆಸಿಟ್ಟ ಇಟ್ಟಂತಹ ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ಅದೇ ಜಾರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಅದೇ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಈಗ ಸೆಕೆಂಡ್ ಟೈಮಲ್ಲಿ ನಾನು ಹೆಸರು ಕಾಳನ್ನು ಹಾಕ್ತಿದ್ದೀನಿ. ಜೊತೆಗೆ ಒಂದಿಷ್ಟು ಈರುಳ್ಳಿ, ಹಾಗೆ ಮೂರು ಹಸಿಮೆಣಸಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಜೊತೆಗೆ ನೀರನ್ನು ಸೇರಿಸಿ ನುಣ್ಣಗೆ ಇದನ್ನು ಸಹ ರುಬ್ಬಿ ಅದೇ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಗೆಯೇ ಚಿಟಿಕೆ ಅಡುಗೆ ಸೋಡಾ ಇಷ್ಟನ್ನು ಹಾಕಿ ಒಂದು ಸಾರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಾನು ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡಿದ್ದೀನಿ. ಅವಶ್ಯಕತೆ ಇದ್ದರೆ ಮಾತ್ರ ನೀವು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಮಾತ್ರ ಈ ರೀತಿಯಾಗಿರಬೇಕು. ಈಗ ನಾನು ಇದನ್ನು ಎಂಟು ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳೋರು ನೀವು ರಾತ್ರಿನೇ ಹಿಟ್ಟನ್ನು ರುಬ್ಕೊಂಡ್ಬಿಟ್ಟು ನೆನೆಲಿಕ್ಕೆ ಬಿಟ್ಟರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೀವು ದೋಸೆನ ಹಾಕ್ಕೋಬೋದು, ಜೊತೆಗೆ ಪಡ್ಡನ್ನು ಸಹ ಹಾಕ್ಕೋಬೋದು. ಎಂಟು ಗಂಟೆ ನಂತರ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಕ್ಲೀನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸರಿಯಾಗಿ ಮಿಕ್ಸ್ ಆದರೆ ದೋಸೆ ಚೆನ್ನಾಗಿ ಬರುತ್ತೆ. ಹಿಟ್ಟು ಮಾತ್ರ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ದೋಸೆ ಅಥವಾ ಪಡ್ಡು ಯಾವುದಾದ್ರೂ ನಿಮ್ಗೆ ಇಷ್ಟ ಬಂದದನ್ನು ಹಾಕೋಬೋದು. ನಾನಿಲ್ಲಿ ದೋಸೆ ಮತ್ತು ಪಡ್ಡು ಎರಡನ್ನೂ ಸಹ ಹಾಕಿ ತೋರಿಸ್ತಾ ಇದ್ದೀನಿ. ದೋಸೆ ಹಂಚನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ದೋಸೆ ಹಾಕಿ ನೋಡೋಣ ದೋಸೆ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾನು ಫಸ್ಟ್ ಟೈಮ್ ನಾನು ಈ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ದೋಸೆ ಯಾವ ರೀತಿಯಾಗಿ ಬರ್ತಾ ಇದೆ ಅಂಥೇಳಿ.
ದೋಸೆನ ಹಾಕೊಂಡ ನಂತರ ನಾನಿಲ್ಲಿ ಒಂಚೂ ಒಂಚೂರು ಎಣ್ಣೆಯನ್ನು ಹಾಕ್ಕೊತಿದ್ದೀನಿ ಮೇಲ್ಗಡೆ. ನಿಮಗೆ ಇಷ್ಟ ಬಂದಲ್ಲಿ ತುಪ್ಪ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಸಹ ನೀವು ಹಾಕ್ಕೋಬೋದು. ನೋಡ್ಬೋದು ಇಲ್ಲಿ ದೋಸೆ ಚೆನ್ನಾಗಿ ಬಂದಿದೆ, ತುಂಬ ಗರಿ ಗರಿಯಾಗಿ ಹಾಗೆ ಕಲರು ಸಹ ಚೆನ್ನಾಗಿ ಬಂದಿದೆ. ಒಂದೇ ರೀತಿಯಾಗಿ ಉದ್ದಿನಬೇಳೆ ಹಾಗೆ ಅಕ್ಕಿ ದೋಸೆ ತಿಂದು ಬೇಜಾರಾಗಿದ್ದರೆ ಈ ರೀತಿ ನಾವು ಹೆಸರು ಕಾಳಿನಲ್ಲೂ ಸಹ ಹೆಲ್ದಿಯಾಗಿ ದೋಸೆಯನ್ನು ಮಾಡ್ಕೋಬೋದು. ರುಚಿನೂ ಸಹ ತುಂಬಾ ತುಂಬ ಚೆನ್ನಾಗಿರುತ್ತೆ, ಮಾಡಲಿಕ್ಕೂ ಸಹ ತುಂಬಾ ಸುಲಭ. ನೀವು ಕೂಡ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ದೋಸೆ. ಅಕ್ಕಿ ಜೊತೆಗೆ ಯಾವುದೇ ರೀತಿ ಉದ್ದಿನಬೇಳೆ ಹಾಕ್ತೇನೆ, ಅಕ್ಕಿಯ ಎರಡರಷ್ಟು ಪ್ರಮಾಣದಷ್ಟು ಪ್ರಮಾಣದಲ್ಲಿ ನಾವು ಹೆಸರು ಕಾಳನ್ನು ಹಾಕಿದರೆ ದೋಸೆ ಆರಾಮಾಗಿ ಮಾಡ್ಕೋಬೋದು. ಬರೀ ಹೆಸರು ಕಾಳು ಮಾತ್ರ ಅಷ್ಟೇ ಅಲ್ಲ, ನಮಗೆ ಬೇಕಾದಲ್ಲಿ ಮಡಿಕೆ ಕಾಳು, ಅಲಸಂದೆ ಕಾಳು, ಹಾಗೆಯೇ ಹುರುಳಿಕಾಳು, ಬೇಕಾದಲ್ಲಿ ಕಡಲೆಕಾಳು, ಇಷ್ಟನ್ನು ಹೆಸರು ಕಾಳು ಇಷ್ಟನ್ನು ಸೇರಿಸಿ ನಾವು ಪ್ರೋಟೀನ್ ದೋಸೆನ ನಾವು ಸಹ ಮಾಡ್ಕೋಬೋದು. ನೀವು ಸಹ ನೋಡಿದ್ರಿ ದೋಸೆ ಯಾವ ರೀತಿಯಾಗಿ ಸೂಪರಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಕೂಡ ರೆಸಿಪಿನ ಮಸ್ತಾಗಿ ಟ್ರೈ ಮಾಡಿ. ದೋಸೆ ಜೊತೆಗೆ ಚಟ್ನಿ ಹಾಗೆಯೇ ಪಲ್ಯ ಎರಡೂ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡಿ ನೋಡೋಣ. ದೋಸೆ ಮಾತ್ರ ರುಚಿ ತುಂಬಾ ತುಂಬ ಸಖತ್ತಾಗಿ ಬಂದಿದೆ. ಹಾಗೆಯೇ ಪಡ್ಡನ್ನು ಕೂಡ ನಾನು ಟ್ರೈ ಮಾಡಿ ನೋಡಿದ್ದೀನಿ. ಪಡ್ಡಂತೂ ಹೂವಿನ ಥರ ಸ್ಮೂತಾಗಿ ಬೆಂದು ಬಂದಿದೆ. ನಿಮಗೆ ಬೇಕಾದಲ್ಲಿ ದೋಸೆ ಸಹ ಹಾಕೋಬೋದು, ಇಲ್ಲಾಂದರೆ ಪಡ್ಡನ್ನು ಸಹ ನೀವು ಹಾಕ್ಕೊಂಡು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೋಬೋದು. ಈ ರೀತಿ ನಾವು ಕಾಳುಗಳನ್ನು ಬಳಸ್ಬಿಟ್ಟು ದೋಸೆಯನ್ನು ಮಾಡಿಕೊಂಡ್ರೆ ರುಚಿನೂ ಕೂಡ ಕೊಡುತ್ತೆ, ಹಾಗೆ ಜೊತೆಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ಪಲ್ಯ ಮತ್ತು ಚಟ್ನಿ ಯಾವುದೂ ಬೇಕಾಗಿಲ್ಲ, ಬರೀ ದೋಸೆ ಮಾತ್ರ ತಿಂದರೂ ಸಾಕು, ಅಷ್ಟು ರುಚಿಯಾಗಿದೆ. ಈ ಹೆಸರು ಕಾಳಿನ ದೋಸೆ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ರೆಸಿಪಿ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ ಜೊತೆ ನನ್ನ ರೆಸಿಪಿನ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವಿಡಿಯೋನ ನೀವು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ನಮಸ್ಕಾರ.